ಕರಾವಳಿ ಕರ್ನಾಟಕದ ನಾಡು. ಹಸಿರು ಬೆಟ್ಟಗಳು, ಹರಿಯುವ ನದಿಗಳು, ಶತಮಾನಗಳ ಪರಂಪರೆಯ ದೇವಾಲಯಗಳು. ಇವುಗಳ ಮಧ್ಯೆ ಶಾಂತವಾಗಿ ನೆಲೆಸಿರುವ ಪವಿತ್ರ ಸ್ಥಳವೇ ಮುಂಡುಕೂರು. ಇಲ್ಲಿಯೇ ನೆಲೆಸಿದ್ದಾಳೆ ಶಕ್ತಿಯ ರೂಪಿಣಿ, ರಕ್ಷಕಿಯಾದ ದುರ್ಗಾಪರಮೇಶ್ವರಿ ಅಮ್ಮ. ಬಹಳ ವರ್ಷಗಳ ಹಿಂದೆ ಈ ಪ್ರದೇಶ ದಟ್ಟ ಕಾಡಿನಿಂದ ಆವರಿಸಿತ್ತು. ಅಲ್ಲಿ ಕೆಲವೇ ಮನೆಗಳು, ಕೆಲವೇ ಕೃಷಿಕರು. ಆದರೆ ಆ ನೆಲದಲ್ಲಿ ಒಂದು ಅದ್ಭುತ ಘಟನೆ ನಡೆಯಬೇಕಿತ್ತು: ದೇವಿಯ ಪ್ರತ್ಯಕ್ಷ. ಒಂದು ದಿನ ದೇವರ ಭಕ್ತನಾದ ಶಿವಪ್ಪ ಎಂಬ ವ್ಯಕ್ತಿ ತನ್ನ ಜೀವನದಲ್ಲಿ ವಿಚಿತ್ರ ಕನಸೊಂದನ್ನು ಕಂಡನು. ಕನಸಿನಲ್ಲಿ ಬೆಳಕಿನ ಮಧ್ಯದಿಂದ ಒಂದು ದಿವ್ಯ ರೂಪ ಕಾಣಿಸಿಕೊಂಡಿತು. ಆ ರೂಪದಿಂದ ಆಕಾಶದಷ್ಟು ಪ್ರಕಾಶ ಹರಿಯುತ್ತಿತ್ತು. ಆ ಧ್ವನಿ ಶಾಂತವಾಗಿ ಹೇಳಿತು. ದೇವಿಯು ಹೇಳಿದರು, "ನಾನು ಈ ನೆಲದಲ್ಲೇ ವಾಸಿಸುತ್ತೇನೆ. ನನಗಾಗಿ ಮಂದಿರ ನಿರ್ಮಿಸು. ನನ್ನ ಆರಾಧನೆ ಮಾಡುವವರ ಕಷ್ಟಗಳು ನಿವಾರಣೆಯಾಗುತ್ತವೆ." ಬೆಳಗ್ಗೆ ಎದ್ದ ಭಕ್ತನು ದೇವಿಯ ಮಾತುಗಳನ್ನು ನೆನಪಿಸಿಕೊಂಡು, ಅದೆಂತಹ ಕನಸಾಗಿದ್ದರೂ ಅದು ದೈವಿಕ ಸಂದೇಶ ಎಂದು ನಂಬಿದನು. ಅವನು ಕಾಡಿನೊಳಗೆ ನಡೆದು ಕನಸಿನಲ್ಲಿ ಕಂಡ ಸ್ಥಳವನ್ನು ಹುಡುಕಲು ಹೊರಟನು. ಎಲ್ಲೆಡೆ ಹಸಿರು ಕಾಡು, ಪಕ್ಷಿಗಳ ಕಲರವ ಮತ್ತು ನದಿ ಹರಿವು. ಚಂದ್ರನ ಬೆಳಕಿನಲ್ಲಿ ಹೊಳೆಯುತ್ತಿದ್ದ ಒಂದು ಶಿಲಾಮೂರ್ತಿ ಅವನ ಕಣ್ಣಿಗೆ ಬಿತ್ತು. ಆ ಮೂರ್ತಿಯಿಂದ ವಿಚಿತ್ರವಾದ ಪ್ರಕಾಶ ಹೊರಬರುತ್ತಿತ್ತು. ಅವನು ಆ ಶಿಲೆಗೆ ನಮಸ್ಕಾರ ಮಾಡಿ ಗ್ರಾಮಸ್ಥರನ್ನೆಲ್ಲ ಕರೆದುಕೊಂಡು ಬಂದು ದೇವಿಯ ಮಹಿಮೆ ವಿವರಿಸಿದನು. ಗ್ರಾಮಸ್ಥರು ಅದನ್ನು ದೇವಿಯ ರೂಪ ಎಂದು ಗುರುತಿಸಿ ಮೊದಲ ಆರತಿಯನ್ನು ನಡೆಸಿದರು. ವಾತಾವರಣವು ಭಕ್ತಿಭಾವದಿಂದ ತುಂಬಿತು. ಕಾಲಕ್ರಮೇಣ ಜನರು ಸೇರಿ ದೇವಿಯ ಸಾನ್ನಿಧ್ಯದಲ್ಲಿ ಒಂದು ಚಿಕ್ಕ ದೇವಸ್ಥಾನ ನಿರ್ಮಿಸಿದರು. ಪ್ರತಿದಿನ ಬೆಳಿಗ್ಗೆ ಧೂಪ, ದೀಪ, ಪೂಜೆಗಳು ಆರಂಭವಾದವು. ನಂತರ ರಾಜರು ಹಾಗೂ ದಾನಿಗಳ ಸಹಕಾರದಿಂದ ಅದನ್ನು ದೊಡ್ಡ ದೇವಾಲಯವನ್ನಾಗಿ ರೂಪಿಸಲಾಯಿತು. ದೇವಿಯ ಮಹಿಮೆ ಸುತ್ತಮುತ್ತಲಿನ ಪ್ರದೇಶಗಳಿಗೂ ಹರಡಿತು. ದೇವಿಯನ್ನು ಶಕ್ತಿಯ ಪರಮ ರೂಪವಾದ ದುರ್ಗಾಪರಮೇಶ್ವರಿ ರೂಪದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಆಕೆಯ ಕಣ್ಣುಗಳಲ್ಲಿ ಕರುಣೆ, ಆದರೆ ರೂಪದಲ್ಲಿ ಅಪ್ರತಿಮ ಶಕ್ತಿ.
ದೇವಿಯು ದುರ್ಗೆಯಾದರೂ ಭಕ್ತರಿಗೆ ಕರುಣೆಯ ತಾಯಿಯಂತೆ ವರಪ್ರದಾಯಿನಿಯಾಗಿ ಕಾಣಿಸಿಕೊಂಡಳು. ಅಮ್ಮ ಎಂದು ಕರೆಯುತ್ತಿದ್ದರೆ ಎಲ್ಲ ಕಷ್ಟಗಳು ಮಾಯವಾಗುತ್ತಿದ್ದವು. ಪ್ರತಿದಿನ ಬೆಳಗಿನ ಪೂಜೆಗಳಲ್ಲಿ ಘಂಟೆ ಮೊಳಗುತ್ತದೆ. ಧೂಪದ ವಾಸನೆ, ಹೂವಿನ ಪರಿಮಳ ಮತ್ತು ಆರತಿಯ ಬೆಳಕು ದೇವಾಲಯವನ್ನು. ಪ್ರತಿದಿನ ಬೆಳಗಿನ ಪೂಜೆಗಳಲ್ಲಿ ಘಂಟೆ ಮೊಳಗುತ್ತದೆ. ಧೂಪದ ಶಾಂತಿಯ ಸೂರ್ಯನಂತೆ ಮಾಡುತ್ತದೆ. ನವರಾತ್ರಿ ಸಮಯದಲ್ಲಿ ದೇವಿಯನ್ನು ದುರ್ಗಾ, ಭದ್ರಕಾಳಿ, ಚಂಡಿಕಾ ರೂಪಗಳಲ್ಲಿ ಅಲಂಕರಿಸಿ ಭಕ್ತರು ಭಜನೆ ಹಾಗೂ ಆರತಿಯಲ್ಲಿ ಭಾಗವಹಿಸುತ್ತಾರೆ. ಆ ಕಾಲದಲ್ಲಿ ಮುಂಡುಕುರು ಪವಿತ್ರೋತ್ಸವದ ಕೇಂದ್ರವಾಗುತ್ತದೆ. ಮಹಿಳೆಯರು ದೇವಿಯ ಹಾಡುಗಳನ್ನು ಹಾಡುತ್ತಾರೆ, ಪುರುಷರು ಸೇವೆಗಳಲ್ಲಿ ತೊಡಗುತ್ತಾರೆ. ಆಷಾಢ ಮಾಸದ ಪೌರ್ಣಿಮೆಯ ದಿನ ದೇವಾಲಯದಲ್ಲಿ ಭಾರೀ ಪೂಜೆಗಳು ನಡೆಯುತ್ತವೆ. ನೂರಾರು ದೀಪಗಳು ಬೆಳಗುತ್ತವೆ. ಚಂದ್ರನ ಕಿರಣಗಳಲ್ಲಿ ದೇವಿಯ ಕಿರೀಟ ಹೊಳೆಯುತ್ತದೆ.